Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಬಂದು ಬೊಂಬಾಯಿ ಬೋಂಡ ಮಾಡೋದನ್ನು ನಾನು ತೋರಿಸ್ಕೊಡ್ತಾ ಇದ್ದೀನಿ. ಬೊಂಬಾಯಿ ಬೋಂಡಾಗೆ ಯಾವ ಯಾವ ಇಂಗ್ರೀಡಿಯೆಂಟ್ಸು ಅಂತ ನೋಡೋಣ ಬನ್ನಿ. ನೋಡಿ, ಕಡಲೆ ಹಿಟ್ಟು ಈ ಕಪ್ಪಲ್ಲಿ ಒಂದು ಕಪ್ಪನ್ನು ನಾನು ಜಲ್ಡಿ ಮಾಡ್ಕೊಳ್ತಾ ಇದ್ದೀನಿ. ಜಾಲಿಸ್ಕೊಂಬಿಡೋಣ. ಅದರ ಜೊತೆಗೆ ಮೈದೆ ಹಿಟ್ಟು ನೋಡಿ ಕಾಲು ಬಟ್ಲಷ್ಟು ತೆಗೆದುಕೊಂಡಿದ್ದೀನಿ. ಮತ್ತು ಅದರ ಜೊತೆಗೆ ರೈಸ್ ಫ್ಲೋರು ಒಂದೆರಡು ಸ್ಪೂನಷ್ಟು ತೆಗೆದುಕೊಂಡಿದ್ದೀನಿ. ಇವೆಲ್ಲನೂ ಕೂಡ ನಾನು ಜರಡಿ ಮಾಡ್ಕೊಂಬಿಡ್ತೀನಿ. ಅದರ ಜೊತೆಗೆ ವಾಮು ಅಂದರೆ ಅಜ್ವೈನು ಸ್ವಲ್ಪ ಹಾಕ್ತಾಯಿದ್ದೀನಿ. ಅದರ ಜೊತೆಗೆ ಧನಿಯಾ ಪುಡಿ ಒಂದು ಸ್ವಲ್ಪ ಕಾಲು ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಕಾಲು ಸ್ಪೂನಷ್ಟು ಜೀರಿಗೆ ಪುಡಿ ಹಾಕ್ತಾಯಿದ್ದೀನಿ. ಉದ್ದಕ್ಕೆ ಕಟ್ ಮಾಡಿರುವಂತಹ ಈರುಳ್ಳಿ ಒಂದು ದಪ್ಪದಾದಂತಹ 2 ಈರುಳ್ಳಿ ಕಟ್ ಮಾಡಿರೋದನ್ನು ಸೇರಿಸ್ತಾ ಇದ್ದೀನಿ. ಮತ್ತು ನೋಡಿ, ಒಂದು 6 ಹಸಿಮೆಣಸಿನ್ಕಾಯಿ ಈ ರೀತಿ ತುಂಡು ಮಾಡಿಟ್ಕೊಂಡಿದ್ದೀನಿ. ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಬೆಳ್ಳುಳ್ಳಿ ಮತ್ತು 1 ಇಂಚಷ್ಟು ಶುಂಠಿ ಪೇಸ್ಟನ್ನು ಹಾಕ್ತಾಯಿದ್ದೀನಿ. ಮತ್ತು ಪುದೀನ, ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಕೂಡ ಸೇರಿಸ್ತಾ ಇದ್ದೀನಿ. ಅದರ ಜೊತೆಗೆ ತಕ್ಕಷ್ಟು ಉಪ್ಪನ್ನು, ಪುಡಿ ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಅದರ ಜೊತೆಗೆ ನೋಡಿ, ಅಡುಗೆ ಸೋಡಾ ಒಂದು ಕಾಲು ಸ್ಪೂನಷ್ಟು ಸೇರಿಸ್ತಾ ಇದ್ದೀನಿ. ಇಷ್ಟು ಇಂಗ್ರೀಡಿಯೆಂಟ್ಸನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಸ್ವಲ್ಪ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಬೋಂಡ ಮಾಡುವ ಹದಕ್ಕೆ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಈ ರೀತಿ ಹದಕ್ಕೆ ಕಲಿಸ್ಕೋಬೇಕಾಗತ್ತೆ. ಈಗ ಇದನ್ನು ನಾವು ಅರ್ಧ ಗಂಟೆ ಹಾಗೆ ನೆನೆಲಿಕ್ಕೆ ಬಿಡೋಣ. ಆವಾಗ ಇನ್ನೂ ಒಂದು ಸ್ವಲ್ಪ ತೆಳ್ಳಗಾಗಿರುತ್ತೆ. ಇಷ್ಟು ಗಟ್ಟಿಯಾಗಿ ಇರಬೇಕು ಕಲಸಿದಾಗ. ಕಲಸಿರುವಂತಹ ಇಂಗ್ರೀಡಿಯೆಂಟ್ಸ್ ಜೊತೆಗೇ ಕಾಲಿಫ್ಲವರು ನೋಡಿ ಸ್ವಲ್ಪ ಮಿಕ್ಸ್ ಮಾಡ್ತಾಯಿದ್ದೀನಿ. ಬೊಂಬಾಯಿ ಬೋಂಡಾಗೆ ಕಾಲಿಫ್ಲವರೇ ಹಾಕಬೇಕು. ಸ್ವಲ್ಪ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದನ್ನು ಮಿಕ್ಸ್ ಮಾಡೋಣ. ಈಗ ನಾವು ಬೊಂಬಾಯಿ ಬೋಂಡ ಕಲಸಿಟ್ಟಿರೋದು ನೋಡಿ ಈ ರೀತಿ ಹದಕ್ಕೆ ಬಂದಿದೆ. ಯಾಕಂದರೆ ಸೋಡಾ ಒಂಚೂರು ಸ್ವಲ್ಪ ಹಾಕಿರ್ತೀವಿ, ಅದರಿಂದಾಗಿ ಈ ರೀತಿ ಬಂದಿರುತ್ತೆ. ಈಗ ನೀವು ಉಪ್ಪು ಖಾರ ನೋಡ್ಕೋಬೋದು. ಉಪ್ಪು ಖಾರ ಏನಾದರೂ ಕಡಿಮೆ ಇದ್ದರೆ ಹಾಕ್ಕೋಬೋದು. ಈಗ ಬೊಂಬಾಯಿ ಬೋಂಡನ ನಾವು ಹಾಕೋಣ. ಆಯಿಲು ಡೀಪ್ ಫ್ರೈ ಆಗಿದೆ. ತುಂಬಾ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಬೊಂಬಾಯಿ ಬೋಂಡ. ಈ ರೀತಿ ಹಾಕ್ಕೊಳ್ಳಿ, ಡೀಪ್ ಫ್ರೈ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ.
ಚೆನ್ನಾಗಿ ಫ್ರೈ ಆಗಬೇಕು, ಡೀಪ್ ಫ್ರೈ ಆಗಬೇಕು. ಈಗ ನಾವು ಮತ್ತೊಂದು ಕಡೆ ತಿರುಗಿಸೋಣ. ಉಬ್ಬುತ್ತೆ ಫ್ರೆಂಡ್ಸ್ ಬೊಂಬಾಯಿ ಬೋಂಡ, ಯಾಕಂದರೆ ನಾವು ಅರ್ಧ ಗಂಟೆ ನೆನೆಸಿರ್ತೀವಿ, ಹಾಗಾಗಿ ಚೆನ್ನಾಗಿ ಉಬ್ಬುತ್ತೆ ದಪ್ಪಕ್ಕೆ. ನಾವು ಎಷ್ಟು ದಪ್ಪ ಬೇಕಾದರೂ ಹಾಕ್ಕೋಬೋದು ಬೊಂಬಾಯಿ ಬೋಂಡನ. ನಿಧಾನಕ್ಕೆ ಮಾಡ್ಕೊಳ್ಳಿ ಹೊಸದಾಗಿ ಮಾಡುವಂಥವ್ರು, ಯಾಕಂದರೆ ಆಯಿಲು ಸಿಡಿಬಾರ್ದು, ಮತ್ತು ಮುಖಕ್ಕೆ ಎಲ್ಲ ಸಿಡಿಸ್ಕೊಂಬಿಟ್ಟಿರ. ನಿಧಾನಕ್ಕೆ ಡೀಪ್ ಫ್ರೈ ಮಾಡ್ಕೊಳ್ಳಿ. ಫ್ರೈ ಆಗಿದೆ, ತೆಗೆದು ಬಿಡೋಣ. ನೋಡಿ ಬೊಂಬಾಯಿ ಬೋಂಡ ಸೂಪರ್ ಸೂಪರ್. ಎಷ್ಟು ದಪ್ಪ ಆದರೂ ನೀವು ಹಾಕ್ಕೋಬೋದು, ತುಂಬಾ ಗರಿ ಗರಿಯಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟು ಫ್ರೆಂಡ್ಸ್. ಬೊಂಬಾಯಿ ಬೋಂಡ ಬಹಳ ಚೆನ್ನಾಗಿರುತ್ತೆ. ನಾಳೆನೇ ಮಾಡಿ ತಿಂದು ನೋಡಿ, ತುಂಬ ತುಂಬಾ ಚೆನ್ನಾಗಿರುತ್ತೆ ಬೊಂಬಾಯಿ ಬೋಂಡ. ಈ ರೀತಿ ಎಲ್ಲ ಡೀಪ್ ಫ್ರೈ ಮಾಡ್ಕೊಂಬಿಡೋಣ ಫ್ರೆಂಡ್ಸ್. ಎಲ್ಲನೂ ಡೀಪ್ ಫ್ರೈ ಮಾಡ್ಕೊಂಬಿಡೋಣ. ಸ್ವಲ್ಪ ಬೆಂದಾದಮೇಲೆ ತಿರುಗಿಸ್ಬೇಕಾಗತ್ತೆ.
ಗರಿ ಗರಿಯಾದಂತಹ ಬೊಂಬಾಯಿ ಬೋಂಡ ರೆಡಿ ಫ್ರೆಂಡ್ಸ್. ಬಹಳ ಚೆನ್ನಾಗಿರುತ್ತೆ ನೋಡಿ. ಹಾಗಂದರೆ ಮೆತ್ತಗೆ ಎಷ್ಟು ಉಬ್ಬಿದೆ ಅಂತಂದರೆ ಅಷ್ಟು ಉಬ್ಬುತ್ತೆ ಫ್ರೆಂಡ್ಸ್. ಬೊಂಬಾಯಿ ಬೋಂಡ ಸೂಪರಾಗಿರುತ್ತೆ, ಒಳ್ಳೆ ಟೇಸ್ಟ್ ಫ್ರೆಂಡ್ಸ್. ತಿಂತಾ ಇದ್ದರೆ ಏನು ರುಚಿ ಅಂತಂದರೆ ಅಷ್ಟು ರುಚಿಯಾಗಿರುತ್ತೆ ಬೊಂಬಾಯಿ ಬೋಂಡ. ಹಿಂದೆ ಮಾಡಿ ನೋಡಿ, ತಿಂದು ನೋಡಿ. ಪ್ಲೀಸ್ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡೋದನ್ನು ಮರೀಲೇಬೇಡಿ friends. Thank you, thank you very much.